ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ 9ನೇ ಅಧ್ಯಾಯ 62ನೇ ವಾಕ್ಯ. ಯೇಸು ಅವನಿಗೆ, ಯಾವನಾದರೂ ನೇಗಿಲಿನ ಮೇಲೆ ತನ್ನ ಕೈಯನ್ನು ಹಾಕಿ ಹಿಂದಕ್ಕೆ ನೋಡಿದರೆ ಅವನು ದೇವರ ರಾಜ್ಯಕ್ಕೆ ತಕ್ಕವನಲ್ಲವೆಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ದೇವರ ರಾಜ್ಯಕ್ಕೆ ತಕ್ಕವರಾಗಿ ಜೀವಿಸುವುದು ಹೇಗೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಯಾವನಾದರೂ ನೇಗಿಲಿನ ಮೇಲೆ ತನ್ನ ಕೈಯನ್ನು ಹಾಕಿ ಹಿಂದಕ್ಕೆ ನೋಡಿದರೆ ಅವನು ದೇವರ ರಾಜ್ಯಕ್ಕೆ ತಕ್ಕವನಲ್ಲ ಎಂಬುದಾಗಿ. ಅಂದರೆ ನೇಗಿಲಿನ ಮೇಲೆ ಕೈ ಹಾಕುವಂಥದ್ದು ನೆಟ್ಟಗೆ ನೇರವಾಗಿ ಆ ಒಂದು ಭೂಮಿಯನ್ನ ಹದ ಮಾಡುವುದಕ್ಕಾಗಿ, ಆ ಒಂದು ಕೆಲಸವನ್ನ ಶ್ರದ್ಧೆಯಿಂದ ಮಾಡುವುದಕ್ಕಾಗಿ. ಆದರೆ ಯಾರು ಅದರ ಮೇಲೆ ಕೈ ಹಾಕಿ ಮತ್ತೊಂದು ಕಡೆಗೆ ತಮ್ಮ ದೃಷ್ಟಿಯನ್ನ ತಿರುಗಿಸಿ ಬಿಡುತ್ತಾರೋ, ಆ ನೆಟ್ಟಗಿನ ಮಾರ್ಗವನ್ನ ಬಿಟ್ಟು ಬೇರೆ ಕಡೆಗೆ ತಮ್ಮ ಆಲೋಚನೆಗಳನ್ನ, ತಮ್ಮ ಯೋಚನೆಗಳನ್ನ ತಿರುಗಿಸಿ ಬಿಡುತ್ತಾರೋ, ಅಥವಾ ಆ ಒಂದು ಕೆಲಸದ ಮೇಲೆ ತಮ್ಮ ಅಸಡ್ಡೆಯನ್ನ ತೋರಿಸುತ್ತಾರೋ ಅವರು ದೇವರ ರಾಜ್ಯಕ್ಕೆ ಯೋಗ್ಯರಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದ್ರೆ ದೇವರು ನಮಗೊಂದು ನೆಟ್ಟಗಿನ ಮಾರ್ಗವನ್ನ, ನೆಟ್ಟಗಿನ ಕಾರ್ಯವನ್ನ ಮಾಡುವಂತ ರೀತಿಗಳನ್ನ ಹೇಳುವಂತ ಸಮಯದಲ್ಲಿ ಅದನ್ನು ಬಿಟ್ಟು ಬೇರೆ ಕಡೆಗೆ ನಮ್ಮ ನೋಟಗಳಾಗಲಿ ನಮ್ಮ ಆಲೋಚನೆಗಳಾಗಲಿ ಹೋದರೆ ನಾವು ದೇವರ ರಾಜ್ಯಕ್ಕೆ ಯೋಗ್ಯರಲ್ಲದವರಾಗಿ ಬದಲಾಗಿ ಬಿಡುತ್ತೇವೆ. ನಾವು ದೇವರ ವಿಷಯದಲ್ಲಿ ತೋರಿಸುವಂತ ಅಸಡ್ಡೆಯು ನಮ್ಮ ಮೇಲೆ ಶಾಪಗಳನ್ನು ಬರಮಾಡುತ್ತದೆ ಎಂಬುದಾಗಿ ಕೂಡ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ದೇವರು ನೇಮಿಸಿರುವಂತಹ ಕಾರ್ಯಗಳನ್ನು ಮಾಡುವಾಗ, ದೇವರು ನಮಗೋಸ್ಕರ ಒಂದು ಮಾರ್ಗವನ್ನು ಸಿದ್ಧಪಡಿಸಿ ಕೊಟ್ಟಿರುವಾಗ ನಾವು ಅದರಲ್ಲಿ ಅಸಡ್ಡೆಯನ್ನ ತೋರದೆ ದೇವರು ಏನು ಹೇಳಿದ್ದಾರೋ, ಆತನ ವಾಕ್ಯವು ಏನು ಹೇಳುತ್ತದೋ, ಕ್ರಿಸ್ತನು ನಮ್ಮ ಜೀವಿತದಿಂದ ಏನನ್ನು ಆಗ್ರಹಿಸುತ್ತಾ ಇದ್ದಾನೋ ಅದನ್ನ ನೆರವೇರಿಸುವ ಹಾಗೆ, ಅದನ್ನು ಅನುಸರಿಸುವ ಹಾಗೆ ನಮ್ಮ ಜೀವಿತವನ್ನ ಮುನ್ನಡೆಸುವುದಾದರೆ ಖಂಡಿತವಾಗಿ ದೇವರು ಆ ಕಾರ್ಯದಲ್ಲಿ ಇಟ್ಟಿರುವಂತಹ ಆಶೀರ್ವಾದಗಳನ್ನು ಪೂರ್ಣವಾಗಿ ಹೊಂದಬಹುದಾಗಿದೆ. ನಾವು ಯಾವ ಕೆಲಸಕ್ಕೆ ನೇಮಿಸಲ್ಪಟ್ಟಿದ್ದೇವೋ ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡುವಾಗಲೇ ಅದರ ಪೂರ್ಣ ಪ್ರತಿಫಲವನ್ನು ಹೊಂದುವುದಕ್ಕೆ ಸಾಧ್ಯ. ಯಜಮಾನನು ನಮ್ಮಲ್ಲಿ ಸಂತೋಷ ಪಡುವುದಕ್ಕೆ ಸಾಧ್ಯ. ಪರಲೋಕ ರಾಜ್ಯಕ್ಕೆ ಬಾಧ್ಯರಾಗಬೇಕು ಅಂದರೆ ಖಂಡಿತವಾಗಿ ದೇವರು ನಮ್ಮನ್ನ ಮೆಚ್ಚಲೇಬೇಕು. ಅದನ್ನು ಬಿಟ್ಟು ಬೇರೆ ಯಾವುದೇ ಮಾರ್ಗವೂ ಕೂಡ ಇಲ್ಲ. ಆದ್ದರಿಂದ ಆತನು ಮೆಚ್ಚಬೇಕು ಅಂದರೆ, ಆತನು ನಮ್ಮ ಜೀವಿತದಲ್ಲಿ ಸಂತೋಷಪಟ್ಟು ಬಲೆ ಒಳ್ಳೆ ಆಳೆ ಎಂಬುದಾಗಿ ಹೇಳಬೇಕು ಅಂದರೆ ಖಂಡಿತವಾಗಿ ನಾವು ದೇವರಿಗೆ ವಿಧೇಯರಾಗಿ ಆತನು ನೇಮಿಸಿರುವಂತಹ ಮಾರ್ಗದಲ್ಲಿ ಸ್ಥಿರಚಿತ್ತತೆಯಿಂದ, ದೃಢತೆಯಿಂದ ನಡೆಯಬೇಕು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ನೀನು ಸ್ಪಷ್ಟವಾಗಿ ಎಚ್ಚರಿಸಿರುವ ಹಾಗೆ ಯಾವನಾದರೂ ನೇಗಿಲಿನ ಮೇಲೆ ತನ್ನ ಕೈಯನ್ನು ಹಾಕಿ ಹಿಂದಕ್ಕೆ ನೋಡಿದರೆ ಅವನು ದೇವರ ರಾಜ್ಯಕ್ಕೆ ತಕ್ಕವನಲ್ಲ. ನಮ್ಮ ಜೀವಿತಗಳಲ್ಲಿ ಕರ್ತನೆ ನೀನು ಕೊಟ್ಟಿರುವಂತಹ ಕೆಲಸದಲ್ಲಿ, ನೀನು ಕೊಟ್ಟಿರುವಂತಹ ಜವಾಬ್ದಾರಿಯಲ್ಲಿ ಅಪ್ಪ ನಾವು ಆಸಕ್ತಿ ಉಳ್ಳವರಾಗಿ ನೆಟ್ಟಗೆ ಆ ಮಾರ್ಗದಲ್ಲಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಎಡಕ್ಕೆ ಬಲಕ್ಕೆ ತಿರುಗಿಸುವಂತಹ ಕಾರ್ಯಗಳು ಬೇರೆ ಆಲೋಚನೆಗಳ ಕಡೆಗೆ ತಿರುಗಿಸಿ ನಮ್ಮಲ್ಲಿ ಚಂಚಲತೆಗಳನ್ನು, ಗೊಂದಲಗಳನ್ನು ಹುಟ್ಟಿಸುವಂತಹ ಕಾರ್ಯಗಳು ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಹಿಂದಕ್ಕೆ ಎಳೆಯುವಂತಹ ಕಾರ್ಯಗಳು ಲಯವಾಗಲಿ. ಸೈತಾನ್ನ ಶೋಧನೆಗಳು ಲಯವಾಗಿ ಹೋಗಲಿ. ಯೇಸುವೆ, ನೀನು ವಿಶೇಷವಾದಂಥ ಬಲವನ್ನು, ಕೃಪೆ ನಿನ್ನ ಮಕ್ಕಳಿಗೆ ಅನುಗ್ರಹಿಸಿ ನಿನ್ನ ಮಕ್ಕಳಪ್ಪ ನೇಮಿಸಲ್ಪಟ್ಟಂಥ ಮಾರ್ಗದಲ್ಲಿ ಸ್ಥಿರಚಿತೆಯಿಂದ, ದೃಢತೆಯಿಂದ ಜೀವಿತವನ್ನು ನಡೆಸುವುದಕ್ಕೆ ನೀನು ಸಹಾಯ ಮಾಡು, ಆಶೀರ್ವದಿಸು. ನಿನ್ನ ಕೃಪೆ, ನಿನ್ನ ಸಹಾಯ, ನಿನ್ನ ಬಲ ಕರ್ತನೆ ಜೀವಿತದಲ್ಲಿ ಪೂರ್ಣವಾಗಿ ತೋರ್ಪಡಲಿ, ಆಶೀರ್ವದಿಸು. ಸಕಲ ಸಮೃದ್ಧಿಯಿಂದ ಅಪ್ಪ ತೃಪ್ತಿಪಡಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.